ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವಿಷಕಾರಿ ಹೊಗೆ ಮಿತಿ ಮೀರಿದೆ. ಸತತ ಮೂರನೇ ದಿನವೂ ವಾಯು ಗುಣಮಟ್ಟ ಪಾತಾಳ ಕಂಡಿದೆ. ಇದರಿಂದಾಗಿ ಜನರು ಉಸಿರಾಟದ ಸಮಸ್ಯೆ, ವೈರಲ್ ಫ್ಲೂ ಸೇರಿದಂತೆ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುವಂತಾಗಿದೆ. ಏರ್ ಇಂಡೆಕ್ಸ್ನಲ್ಲಿ ದೆಹಲಿ ವಾಯು ಗುಣಮಟ್ಟ ನಾನೂರ ತೊಂಬತ್ತೆಂಟು ಅಂಕಿಗೆ ಬಂದು ನಿಂತಿದೆ. ದೆಹಲಿ ಜಗತ್ತಿನ ಎರಡನೇ ಅತಿ ಮಾಲಿನ್ಯಯುಕ್ತ ನಗರ ಎಂಬ ಕುಖ್ಯಾತಿಗೆ ಗುರಿಯಾಗಿದೆ. ದೆಹಲಿಯ ಬಹುತೇಕ ಭಾಗದಲ್ಲಿ ಹೆಚ್ಚು ಕಡಿಮೆ ಒಂದೇ ಪರಿಸ್ಥಿತಿ ಇದೆ. ಬೆಳಗಿನ ಸಮಯದಲ್ಲಿ ವಾಹನ ಚಲಾಯಿಸೋದು ಕೂಡ ದುಸ್ತರವಾಗಿದೆ. ದಟ್ಟ ಹೊಗೆಯಿಂದಾಗಿ ವಿಮಾನಗಳ ಹಾರಾಟ ಹಾಗೂ ರೈಲುಗಳ ಸಂಚಾರದಲ್ಲೂ ವ್ಯತ್ಯಯವಾಗಿದೆ. ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ರೈಲುಗಳು ಹಲವಾರು ಗಂಟೆಗಳ ಕಾಲ ತಡವಾಗಿ ದೆಹಲಿ ತಲುಪಿವೆ. ರಾಜಧಾನಿಯ ಪ್ರಾಥಮಿಕ ಶಾಲೆಗಳನ್ನು ಮುಚ್ಚಲಾಗಿದೆ. ಕೇವಲ ಆನ್ಲೈನ್ ಕ್ಲಾಸ್ಗಳನ್ನು ತೆಗೆದುಕೊಳ್ಳುವಂತೆ ಸಿಎಂ ಅತಿಶಿ ನಿರ್ದೇಶನ ನೀಡಿದ್ದಾರೆ. ಹೊಗೆ ತಡೆಯುವ ನಿಟ್ಟಿನಲ್ಲಿ ಹಲವು ನಿರ್ಬಂಧಗಳನ್ನು ವಿಧಿಸಲಾಗಿದೆ. ಕಟ್ಟಡ ಕಾಮಗಾರಿಗಳಿಗೆ, ಕಟ್ಟಡ ಡೆಮಾಲಿಷ್ ಕಾರ್ಯಕ್ಕೆ ನಿರ್ಬಂಧ ಹೇರಲಾಗಿದೆ. ಮಹಾನಗರ ವ್ಯಾಪ್ತಿಯಲ್ಲಿ ದೊಡ್ಡ ಮಟ್ಟದ ವೆಲ್ಡಿಂಗ್ ಕಾರ್ಯಕ್ಕೆ ನಿಷೇಧ ಹೇರಲಾಗಿದೆ. ಮಹಾರಾಷ್ಟ್ರದಲ್ಲಿ ಚುನಾವಣೆಯ ಪ್ರಚಾರ ತಾರಕಕ್ಕೇರಿದೆ. ಎರಡು ಮೈತ್ರಿಕೂಟಗಳ ನಡುವೆ ಆರೋಪ ಪ್ರತ್ಯಾರೋಪಗಳು ಜೋರಾಗಿಯೇ ನಡೆದಿವೆ. ಆದರೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ನೀಡಿದ್ದ ಘೋಷಣೆ ಇದೀಗ ಬಿಜೆಪಿಗೆ ತಿರುಗುಬಾಣವಾಗಿದೆ. ಚುನಾವಣಾ ಪ್ರಚಾರ ಸಭೆಯಲ್ಲಿ ಯೋಗಿ ಹೇಳಿದ್ದರೆನ್ನಲಾಗುವ ಬೀಟೆಂಗೆ ತೋ ಕಾಟೆಂಗೆ ಎನ್ನುವ ಸ್ಲೋಗನ್ ಮಹಾಯುತಿ ಮೈತ್ರಿಕೂಟದಲ್ಲಿ ಬಿರುಕು ತಂದಿದೆ. ಯೋಗಿ ಘೋಷಣೆಗೆ ಎನ್ಸಿಪಿ ಅಪಸ್ವರ ಎತ್ತಿದೆ. ಇದು ಕೋಮು ಸಾಮರಸ್ಯಕ್ಕೆ ಧಕ್ಕೆ ತರಲಿದೆ, ಜೊತೆಗೆ ಪಕ್ಷದ ಅಭ್ಯರ್ಥಿಗಳಿಗೆ ಹಾನಿ ಮಾಡಲಾಗಿದೆ ಅಂತ ಅಜಿತ್ ಪವಾರ್ ಆರೋಪಿಸಿದ್ದಾರೆ. ಅನೇಕ ಕ್ಷೇತ್ರಗಳಲ್ಲಿ ಮುಸ್ಲಿಂ ಮತಗಳ ಮೇಲೆಯೇ ಎನ್ಸಿಪಿ ಅಜಿತ್ ಬಣದ ಅಭ್ಯರ್ಥಿಗಳ ಭವಿಷ್ಯ ನಿಂತಿದೆ. ಹೀಗಾಗಿ ಅಜಿತ್ ಪವಾರ್ ತುಸು ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ. ಇತ್ತ ಬಿಜೆಪಿಯಲ್ಲೂ ಯೋಗಿ ಹೇಳಿಕೆಗೆ ಅಸಮಾಧಾನ ವ್ಯಕ್ತವಾಗಿದೆ. ಪಕ್ಷದ ಹಿರಿಯ ನಾಯಕರಾಗಿದ್ದ ಗೋಪಿನಾಥ್ ಮುಂಡೆ ಪುತ್ರಿ ಪಂಕಜ ಮುಂಡೆ ಬಹಿರಂಗವಾಗಿಯೇ ಯೋಗಿ ಹೇಳಿಕೆ ವಿರೋಧಿಸಿದ್ದಾರೆ. ತಮ್ಮದು ಅಭಿವೃದ್ಧಿ ಕೇಂದ್ರಿತ ಪ್ರಚಾರ ಅಂತ ಮುಂಡೆ ತಿರುಗೇಟು ನೀಡಿದ್ದಾರೆ. ಮತ್ತೊಂದೆಡೆ ಅಶೋಕ್ ಚವಾಣ್ ಸಹ ಯೋಗಿ ಘೋಷಣೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ದೇಶದ ರಕ್ಷಣಾ ಕ್ಷೇತ್ರದಲ್ಲಿ ಮತ್ತೊಂದು ಮೈಲಿಗಲ್ಲು ಸಾಧಿಸಲಾಗಿದೆ. ಸುಧಾರಿತ ಶಸ್ತ್ರ ಸಜ್ಜಿತ ಫೈಟರ್ ರಾಕೆಟ್ ಲಾಂಚರ್ ಪಿನಾಕದ ಯಶಸ್ವಿ ಪರೀಕ್ಷೆ ನಡೆಸಲಾಗಿದೆ. ಫ್ರಾನ್ಸ್, ಅರ್ಮೇನಿಯಾದಿಂದ ಬೇಡಿಕೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ದೇಶೀಯವಾಗಿ ಅಭಿವೃದ್ಧಿಪಡಿಸಿರುವ ಈ ರಾಕೆಟ್ ಲಾಂಚರ್ ಅನ್ನ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಪರೀಕ್ಷೆಯ ಸಮಯದಲ್ಲಿ ಪಿನಾಕ ವ್ಯವಸ್ಥೆಯ ವ್ಯಾಪ್ತಿ, ನಿಖರತೆ, ಸ್ಥಿರತೆ ಮತ್ತು ಸಾಲ್ವೋ ಮೋಡ್ನಲ್ಲಿ ಬಹುಗುರಿ ತೊಡಗಿಸಿಕೊಳ್ಳುವಿಕೆಯನ್ನ ಖಾತ್ರಿಪಡಿಸಿಕೊಳ್ಳಲಾಗಿದೆ. ಶಿವನ ಹೆಸರನ್ನ ಹೊತ್ತಿರುವ ಈ Pinaka multi barrel rocket launcher make in India ಯೋಜನೆ ಅಡಿಯಲ್ಲಿ ತಯಾರಿಸಲಾಗಿದೆ. ಈ ಯಶಸ್ವಿ ಪ್ರಯೋಗದೊಂದಿಗೆ ನವದೆಹಲಿಯ ರಕ್ಷಣಾ ಉತ್ಪಾದನೆಯ ಉತ್ತೇಜನವು ವೇಗ ಪಡೆಯಲಿದೆ ಅಂತ ಭಾವಿಸಲಾಗಿದೆ. ಅಂದಹಾಗೆ ಅಮೆರಿಕಾದ ಹಿಮಾರ್ಸ್ ವ್ಯವಸ್ಥೆಗೆ ಸರಿಸಮಾನವಾಗಿ ಪರಿಗಣಿಸಲಾದ ಪಿನಾಕ ವ್ಯವಸ್ಥೆಯು ಭಾರತದ ಮೊದಲ ಪ್ರಮುಖ ರಕ್ಷಣಾ ರಫ್ತು ಯುದ್ಧ ಸಾಮಗ್ರಿಯಾಗಿದೆ.
ಅಪ್ರಾಪ್ತ ಪತ್ನಿಯೊಂದಿಗಿನ ಒಪ್ಪಿತ ಲೈಂಗಿಕ ಸಂಬಂಧವೂ ಕೂಡ ಅತ್ಯಾಚಾರವೇ ಅಂತ ಬಾಂಬೆ ಹೈಕೋರ್ಟ್ನ ನಾಗಪುರ ಪೀಠ ಹೇಳಿದೆ. ಅತ್ಯಾಚಾರಕ್ಕೆ ಸಂಬಂಧಿಸಿದ ಪ್ರಕರಣವೊಂದರ ವಿಚಾರಣೆ ವೇಳೆ ಕೋರ್ಟ್ ಈ ರೀತಿ ಅಭಿಪ್ರಾಯಪಟ್ಟಿದೆ. ಮದುವೆ ವಯಸ್ಸು ಪೂರ್ಣಗೊಳಿಸದ ಹೆಂಡತಿಯ ಜೊತೆ ದೈಹಿಕ ಸಂಪರ್ಕ ನಡೆಸೋದು ರೇಪ್ ಕೃತ್ಯಕ್ಕೆ ಸಮ ಅಂತ ನ್ಯಾಯಾಲಯ ಹೇಳಿದೆ. ಅಲ್ಲದೆ ಇಂತಹ ಪ್ರಕರಣಗಳನ್ನು ಅತ್ಯಾಚಾರ ಕೇಸ್ ಅಡಿಯಲ್ಲಿ ದಾಖಲಿಸಿಕೊಳ್ಳಬಹುದು ಅಂತ ನ್ಯಾಯಮೂರ್ತಿ ಗೋವಿಂದ್ ಸನಾಪ್ ಅವರಿದ್ದ ಏಕಸದಸ್ಯ ಪೀಠ ತಿಳಿಸಿದೆ. ಇಲಿಗಳ ಕಾಟ ತಪ್ಪಿಸಲು ಇಟ್ಟಿದ್ದ ಪಾಷಾಣ ಇಬ್ಬರು ಕಂದಮ್ಮಗಳ ಜೀವ ತೆಗೆದ ಘಟನೆ ತಮಿಳುನಾಡಿನಲ್ಲಿ ನಡೆದಿದೆ. ರಾಜಧಾನಿ ಚೆನ್ನೈನ ಕುಂದ್ರತ್ತೂರಿನ ಮನಂಚೇರಿ ಪ್ರದೇಶದ ಅಪಾರ್ಟ್ಮೆಂಟ್ ಒಂದರಲ್ಲಿ ಈ ಅವಘಡ ನಡೆದಿದೆ. ಇಲಿಗಳ ಕಾಟದಿಂದ ಬೇಸತ್ತ ಗಿರಿಧರನ್ ಪವಿತ್ರ ಎಂಬ ದಂಪತಿ ಪುಡಿ ಮಾಡಿದ ಇಲಿ ಪಾಷಾಣವನ್ನ ಕೋಣೆಯಲ್ಲಿ ಇರಿಸಿ ಮಲಗಿದ್ದರು. ಆದರೆ ಎಸಿ ಇದ್ದ ಕಾರಣದಿಂದಾಗಿ ಇಡೀ ಕೋಣೆ ಭದ್ರವಾಗಿತ್ತು ಎನ್ನಲಾಗಿದೆ. ಹೀಗಾಗಿ ಗಾಳಿಯಲ್ಲಿ ಆಕ್ಟಿವ್ ಆಗಿದ್ದ ಪಾಷಾಣದ ವಿಷವನ್ನ ಉಸಿರಾಡಿ ಮಕ್ಕಳು ಅಸುನೀಗಿವೆ. ಬೆಳಗ್ಗೆ ಆದ್ರೂ ಬಾಗಿಲು ತೆರೆಯದೇ ಇದ್ದದ್ದನ್ನ ನೋಡಿ ಅಕ್ಕಪಕ್ಕದ ಮನೆಯವರು ಗಿರಿಧರನ್ ಪವಿತ್ರ ಇದ್ದ ಅಪಾರ್ಟ್ಮೆಂಟ್ಗೆ ನುಗ್ಗಿ ರಕ್ಷಣೆ ಮಾಡಿದ್ದಾರೆ. ಆದರೆ ಆಸ್ಪತ್ರೆಗೆ ದಾಖಲಿಸಿದ್ರೂ ಮಕ್ಕಳು ಬದುಕುಳಿದಿಲ್ಲ. ಸದ್ಯ ಗಿರಿಧರನ್ ಪವಿತ್ರ ದಂಪತಿಗೆ ಚಿಕಿತ್ಸೆ ಮುಂದುವರೆದಿದೆ. ಆದರೆ ಸ್ಥಿತಿ ಚಿಂತಾಜನಕವಾಗಿದೆ ಅಂತ ಹೇಳಲಾಗಿದೆ. ಶ್ರೀಲಂಕಾ ಸಂಸತ್ ಚುನಾವಣೆಯಲ್ಲಿ ಲಂಕಾ ಅಧ್ಯಕ್ಷ ಅನುರಾ ಕುಮಾರಿ ದಿಸ್ಸನಾಯಕೆ ನೇತೃತ್ವದ ನ್ಯಾಷನಲ್ ಪೀಪಲ್ಸ್ ಪವರ್ ಪಾರ್ಟಿ ಭಾರೀ ಬಹುಮತ ದಾಖಲಿಸಿದೆ. ಪಕ್ಷ ದಕ್ಷಿಣ ಪ್ರಾಂತ್ಯದ ರಾಜಧಾನಿ ಗಾಲೆಯಲ್ಲಿ ಎಪ್ಪತ್ತು ಪ್ರತಿಶತಕ್ಕಿಂತ ಹೆಚ್ಚಿನ ಮತದೊಂದಿಗೆ ನಿರ್ಣಾಯಕ ವಿಜಯವನ್ನ ಗಳಿಸಿದೆ. ಮಾಜಿ ಅಧ್ಯಕ್ಷ ರಾನಿಲ್ ವಿಕ್ರಮಸಿಂಘೆ ಬೆಂಬಲಿತ ಪ್ರಮುಖ ವಿಪಕ್ಷ ಸಮಗಿ ಸೇನಾ ಬಲವೇಗೆಯ ಪಕ್ಷ ಶೇಕಡ ಹನ್ನೊಂದರಷ್ಟು ಮತ ಪಡೆದಿದ್ದರೆ ನ್ಯಾಷನಲ್ ಡೆಮೊಕ್ರೆಟಿಕ್ ಫ್ರಂಟ್ ಶೇಕಡ ಐದರಷ್ಟು ಮತಗಳನ್ನು ಪಡೆದಿದೆ. ಗುರುವಾರ ನಡೆದಿದ್ದ ಚುನಾವಣೆಯಲ್ಲಿ ಶೇಕಡ ಅರವತ್ತೈದರಷ್ಟು ಮತದಾನವಾಗಿತ್ತು. ಅಂದಹಾಗೆ ಇನ್ನೂರ ಇಪ್ಪತ್ತೈದು ಸದಸ್ಯ ಬಲದ ಲಂಕಾ ಪಾರ್ಲಿಮೆಂಟ್ನಲ್ಲಿ ಬಹುಮತಕ್ಕೆ ನೂರ ಹದಿಮೂರು ಸದಸ್ಯರ ಬೆಂಬಲ ಅಗತ್ಯವಿದೆ. ಇದೀಗ ದಿಸ್ಸನಾಯಕೆ ಈ ಬಹುಮತದ ಅಂಕಿ ದಾಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ಆರ್ಥಿಕ ಬಿಕ್ಕಟ್ಟಿನ ನಂತರ ದ್ವೀಪ ರಾಷ್ಟ್ರ ಮೊದಲ ಬಾರಿಗೆ ಸಂಸತ್ತಿನ ಚುನಾವಣೆಗೆ ಸಾಕ್ಷಿಯಾಗಿದೆ. ಮತಾಂಧತೆಯ ವಿಚಾರದಲ್ಲಿ ಬಾಂಗ್ಲಾದೇಶ ಪಾಕಿಸ್ತಾನವನ್ನ ಮೀರಿಸುವಂತಿದೆ. ಭಾರತದ ಸಹಕಾರದಿಂದಲೇ ಸ್ವತಂತ್ರಗೊಂಡ ಬಾಂಗ್ಲಾ ಈಗ ಮುಗ್ಗಲ ಮುಳ್ಳಾಗಿ ಕಾಡ್ತಿದೆ. ಬಾಂಗ್ಲಾದಲ್ಲಿ ಇಸ್ಕಾನ್ ಸಂಸ್ಥೆಯನ್ನ ಭಯೋತ್ಪಾದಕ ಸಂಘಟನೆಗಳ ಪಟ್ಟಿಗೆ ಸೇರಿಸಲಾಗಿದೆ. ಬಾಂಗ್ಲಾದಲ್ಲಿ ನಡೆಯುತ್ತಿರುವ ಕೋಮು ಗಲಭೆಯಲ್ಲಿ ಇಸ್ಕಾನ್ ಸದಸ್ಯರು ಭಾಗಿಯಾಗಿದ್ದಾರೆ ಅಂತ ಬಾಂಗ್ಲಾ ಪೊಲೀಸರು ಆರೋಪಿಸಿದ್ದಾರೆ. ಹೀಗಾಗಿ ಕೃಷ್ಣ ಪ್ರಜಾ ಸಂಘವನ್ನ ಭಯೋತ್ಪಾದಕ ಸಂಘಟನೆ ಅಂತ ಘೋಷಣೆ ಮಾಡಲಾಗಿದೆ. ಬಾಂಗ್ಲಾ ಪೊಲೀಸರಿಂದ ಇನ್ನೂ ಕೂಡ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಈ ಹಿಂದೆ ಇಸ್ಕಾನ್ನ ಹಿರಿಯ ಬೋಧಕ ಚಿನ್ಮಯ್ ಕೃಷ್ಣದಾಸ್ ವಿರುದ್ಧವೂ ದೇಶದ್ರೋಹದ ಪ್ರಕರಣ ದಾಖಲಾಗಿತ್ತು. ಈ ಘಟನೆಯು ಬಾಂಗ್ಲಾದೇಶದ ಹಿಂದೂ ಸಂಘಟನೆಗಳು ಮತ್ತು ಅವರ ಅನುಯಾಯಿಗಳಲ್ಲಿ ಆತಂಕ ಸೃಷ್ಟಿಸಿದೆ. ಬಾಂಗ್ಲಾ ಮತೀಯವಾದಿಗಳ ತಾಳಕ್ಕೆ ಕುಣಿಯುತ್ತಿರುವ ಸರ್ಕಾರ ಹಿಂದೂ ವಿರೋಧಿ ಧೋರಣೆ ಅನುಸರಿಸ್ತಾ ಇದೆ. ದುರ್ಗಾ ಪೂಜೆಯ ವೇಳೆಯೂ ಅನೇಕ ಅಹಿತಕರ ಘಟನೆಗಳು ನಡೆದಿದ್ದವು.
ಕದನ ವಿರಾಮದ ಆಶಾವಾದದ ನಡುವೆಯೂ ಮಧ್ಯಪ್ರಾಚ್ಯದಲ್ಲಿ ಬಿಕ್ಕಟ್ಟು ಮುಂದುವರೆದಿದೆ. ಲೆಬನಾನ್ ದಕ್ಷಿಣ ಭಾಗದ ನಬತಿ ಪ್ರದೇಶದ ನಾಗರಿಕ ರಕ್ಷಣಾ ಕೇಂದ್ರದ ಮೇಲೆ ಐಡಿಎಫ್ ದಾಳಿ ನಡೆಸಿದೆ. ಈ ಘಟನೆಯಲ್ಲಿ ಲೆಬನಾನ್ನ ಐವರು ಅರೆ ವೈದ್ಯರು ಸೇರಿದಂತೆ ಆರು ಜನರು ಹತರಾಗಿದ್ದಾರೆ. ಇನ್ನು ಬಾಲ್ಬೇಕ್ ಬಳಿಕ ನಾಗರಿಕ ರಕ್ಷಣಾ ಕೇಂದ್ರದ ಮೇಲೂ ದಾಳಿ ನಡೆಸಲಾಗಿದೆ. ಈ ಏರ್ ಸ್ಟ್ರೈಕ್ನಲ್ಲಿ ಹನ್ನೆರಡು ರಕ್ಷಣಾ ಕಾರ್ಯಕರ್ತರು ಸಾವನ್ನಪ್ಪಿದ್ದಾರೆ ಅಂತ ಲೆಬನಾನ್ ಆರೋಗ್ಯ ಸಚಿವಾಲಯ ವರದಿ ಮಾಡಿದೆ. ಇನ್ನು ಪ್ಯಾಲೆಸ್ತೇನ್ನಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ವರದಿ ಅವಧಿಯಲ್ಲಿ ಕನಿಷ್ಠ ಇಪ್ಪತ್ನಾಲ್ಕು ಪ್ಯಾಲೆಸ್ತೀನಿಯರು ಸಾವನ್ನಪ್ಪಿದ್ದಾರೆ ಮತ್ತು ನೂರ ಹನ್ನೆರಡು ಮಂದಿ ಗಾಯಗೊಂಡಿದ್ದಾರೆ. ಇದರ ಮಧ್ಯೆ ಯುದ್ಧ ವಿರಾಮದ ಘೋಷಣೆ ಇನ್ನೂ ಜೀವಂತವಾಗಿದೆ. ಹಿಜ್ಬುಲ್ಲಾ ಜೊತೆ ಉತ್ತಮ ಒಡನಾಟ ಹೊಂದಿರುವ ಸ್ಪೀಕರ್ ನಬೀಹ್ ಬೆರ್ರಿ ಅಮೆರಿಕದ ಮೂಲಕ ಇಸ್ರೇಲ್ ಜೊತೆ ಕದನ ವಿರಾಮ ಮಾತುಕತೆಗಳನ್ನು ಚಾಲ್ತಿಯಲ್ಲಿಟ್ಟಿದ್ದಾರೆ. ಪರೋಕ್ಷವಾಗಿಯೇ ಅಖಾಡಕ್ಕಿಳಿದಿರುವ ನಬೀ ಹಿಜ್ಬುಲ್ಲಾ ಷರತ್ತುಗಳನ್ನು ಯುಎಸ್ ಕಾರ್ಯದರ್ಶಿ ಮುಂದೆ ಇಟ್ಟಿದ್ದಾರೆ ಎನ್ನಲಾಗಿದೆ. ಚಿನ್ನದ ಗಣಿಗಳಲ್ಲಿ ಅಕ್ರಮವಾಗಿ ಗಣಿಗಾರಿಕೆಯಲ್ಲಿ ತೊಡಗಿದ್ದ ನಾಲ್ಕು ಸಾವಿರ ಜನರನ್ನ ದಕ್ಷಿಣ ಆಫ್ರಿಕಾ ನಿರ್ಬಂಧ ಮಾಡಿದೆ. ಗಣಿಗಳಿಂದ ಹೊರಗೆ ಬಾರದಂತೆ ಅನ್ನ ನೀರು ನೀಡದೆ ಅಮಾನವೀಯವಾಗಿ ವರ್ತಿಸಲಾಗ್ತಿದೆ. ಸರ್ಕಾರದ ಎಚ್ಚರಿಕೆ ನಡುವೆಯೂ ಚಿನ್ನದ ಗಣಿಗಳಿಗೆ ಇಳಿದಿದ್ದ ಜನರಿಗೆ ಸರ್ಕಾರದ ಈ ಭಯಂಕರ ಶಿಕ್ಷೆ ನೀಡಿದೆ. ದಕ್ಷಿಣ ಆಫ್ರಿಕಾದ ವಾಯುವ್ಯ ಭಾಗದ ಪ್ರಾಂತ್ಯದಲ್ಲಿ ಈ ಘಟನೆ ನಡೆದಿದೆ. ಗಣಿ ಸುತ್ತಲೂ ದಕ್ಷಿಣ ಆಫ್ರಿಕಾ ಪೊಲೀಸರು ಪಹರೆಗೆ ನಿಂತಿದ್ದು ಪರಿಸ್ಥಿತಿ ಅಯೋಮಯವಾಗಿದೆ. ಗಣಿಗಳಲ್ಲಿ ಅಕ್ರಮವಾಗಿ ಇಳಿದವರನ್ನ ಹೊರತೆಗೆಯಲಾಗುವುದು ಅಂತ ಸರ್ಕಾರದ ಪ್ರತಿನಿಧಿಗಳು ಹೇಳ್ತಾ ಇದ್ದರೂ ಗಣಿಗಳಲ್ಲಿರುವ ಜನರಿಗೆ ಕನಿಷ್ಠ ನೀರು ಪೂರೈಕೆ ಸಹ ಆಗ್ತಿಲ್ಲ. ಹೀಗಾಗಿ ಸಮಸ್ಯೆ ಬಿಗಡಾಯಿಸಿದೆ. ಆಳ ಗಣಿಗಾರಿಕೆಯಲ್ಲಿ ತೊಡಗಿಕೊಂಡಿರುವ ಕುಟುಂಬಸ್ಥರು ಸುಮಾರು ನಾಲ್ಕು ತಿಂಗಳ ಕಾಲ ಅಲ್ಲೇ ಇದ್ದಾರೆ. ಹೀಗಾಗಿ ಹಣವೂ ಸಿಗುತ್ತಿಲ್ಲ ಅಂತ ಸಂತ್ರಸ್ತ ಕುಟುಂಬಗಳು ಅಳಲು ತೋಡಿಕೊಳ್ತಿವೆ. ಗಣಿಗಾರಿಕೆ ನಿಲ್ಲಿಸಿ ಮುಚ್ಚಲಾಗಿದ್ದ ಗಣಿಗಳಲ್ಲಿ ಈ ಅವಾಂತರ ನಡೆದಿದೆ. ಅಮೆರಿಕದ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತೀಯರಿಗೆ ಮತ್ತಷ್ಟು ಹುದ್ದೆ ದಯಪಾಲಿಸುವತ್ತ ಹೆಜ್ಜೆ ಇಟ್ಟಿದ್ದಾರೆ. ಮೊನ್ನೆಯಷ್ಟೇ ಮೇಲುಸ್ತುವಾರಿ ಇಲಾಖೆಗೆ ವಿವೇಕ್ ರಾಮಸ್ವಾಮಿ ನೇಮಕ ಮಾಡಿದ್ದ ಟ್ರಂಪ್ ಇದೀಗ ಅಮೆರಿಕ ಗುಪ್ತಚರ ಇಲಾಖೆಯ ನಿರ್ದೇಶಕರನ್ನಾಗಿ ಹಿಂದೂ ಮಹಿಳೆ ತುಳಸಿ ಗಾಬಾರ್ಡ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಡೆಮೊಕ್ರಾಟಿಕ್ ಕಾಂಗ್ರೆಸ್ ನಾಯಕಿಯಾಗಿರುವ ತುಳಸಿ ಟ್ರಂಪ್ ಅವರ ಕಟ್ಟ ಬೆಂಬಲಿಗರಾಗಿದ್ದಾರೆ. ಅಂದಹಾಗೆ ತುಳಸಿ ಈ ಹಿಂದೆ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ನಲ್ಲಿ ತಮ್ಮ ಪದಗ್ರಹಣದ ವೇಳೆ ಭಗವದ್ಗೀತೆ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿ ಗಮನ ಸೆಳೆದಿದ್ರು. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.